A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಂದಾಳ ಹೊಲದಲ್ಲಿ ಸೀತನಿ ಸವಿದ ಹಿರಿಯ ವೈದ್ಯರು. ಜೋಳದ ಹೊಲಗಳಲ್ಲಿ ಎತ್ತ ನೋಡಿದರೂ ಸ್ನೇಹಿತರು, ಒಡನಾಡಿಗಳು, ಕುಟುಂಬ ವರ್ಗದವರ ದಂಡು ಮೊದಲು ಕಾಣುವ ಸಮಯ ಇಂದು ಮಾಯವಾಗಿದೆ. ಆದರೆ ತಾಲೂಕಿನ ಬಂದಾಳ ಗ್ರಾಮದ ಪ್ರಗತಿಪರ ರೈತ ಅಪಾರಾಯಗೌಡ ಗುರ್ಲಿಂಗಪ್ಪಗೌಡ ಬಿರಾದರ್ ಅವರ ಹೊಲದಲ್ಲಿ ರವಿವಾರ ಸೀತನಿ ಸವಿಯುವರ ತಂಡ ವರದಿಗಾರರಿಗೆ ಕಂಡು ಬಂತು. ಜೋಳದ ತೆನೆ, ಎಡೆಕಾಳು ಸೀತನಿ ಸವಿಯುವುದು, ಹೊಟ್ಟೆ ತುಂಬ ತಿನ್ನುವುದು ನೋಡಿ ರೈತನ ಮುಖದಲ್ಲಿ ಸಂತೋಷ ಕಂಡು ಬಂತು. ಸೀತನಿ ತಿನ್ನುವುದು ಯಾರೊಬ್ಬರೂ ಈ ಅವಕಾಶ ತಪ್ಪಿಸಿಕೊಳ್ಳಲು ಇಷ್ಟಪಡಲ್ಲ. ಒಮ್ಮೆ ಕರೆದರೆ ಸಾಕು, ನಿಗದಿತ ಸಮಯಕ್ಕೆ ಹೊಲದಲ್ಲಿ ಹಾಜರಾಗ್ತಾರೆ. ತಮ್ಮ ಜೊತೆಗೆ ಆತ್ಮೀಯರನ್ನು ಕೂಡ ಕರೆತರ್ತಾರೆ. ಎಲ್ಲರೂ ಒಟ್ಟಿಗೆ ಸೇರಿ ಹೊಲದ ಬದಿಯಲ್ಲಿ ಗುಂಡಿ ತೋಡಿ ಅದರೊಳಗೆ ಕುಳ್ಳು ಕಟ್ಟಿಗೆ ಹಾಕಿ ಗಟ್ಟಿ ಕೆಂಡ ಮಾಡಿ ಜೋಳದ ತೆನೆ ಸುಡಲು ಸಜ್ಜಾಗುವುದು ವಿಶೇಷವಾಗಿತ್ತು. ಈ ಸೀತನಿ ತಿನ್ಬೇಕಾದ್ರೆ ಅದಕ್ಕೆ ಪ್ರಶಸ್ತ ಕಾಲವಿದೆ. ಕುಳ್ಳು ಕಟ್ಟಿಗೆ ಕೆಂಡವನ್ನಾಗಿಸಿ ಜೋಳದ ತೆನೆ ಸುಡುವುದು, ಸುಟ್ಟ ಕಾಳನ್ನ ಬರಿಗೈಲಿ ತಿಕ್ಕಿ ಸ್ವಚ್ಛ ಮಾಡುವುದು ಸಾಮಾನ್ಯ ಕೆಲಸವಲ್ಲ. ಜೋಳದ ಬೆಳೆಯ ತೆನೆಗಳು ಸೀತನಿ ರೂಪ ಪಡೆಯುತ್ತವೆ. ಅದಕ್ಕೆ ಬಹುತೇಕ ಜನರು ಸಂಜೆಯ ಹೊತ್ತಿಗೆ ಹೊಲಕ್ಕೆ ಲಗ್ಗೆ ಇಟ್ಟು ಬಲಿತ ಕಾಳುಗಳಿದ್ರೆ ಅವುಗಳನ್ನ ಬಿಟ್ಟು ಸೀತನಿ ತೆನೆಗಳನ್ನ ಆಯ್ದು ತಂದು ಸುಡಲಾಗುತ್ತದೆ ಅಂತ ರೈತ ಪ್ರವೀಣ್ ಬಿರಾದರ್ ಅವರು ತಿಳಿಸಿದರು. ಸೀತನಿ ಸುಟ್ಟು ತಿಂದ್ರೆ ಅದರ ಮಜವೇ ಬೇರೆ. ಹೆಚ್ಚಾಗಿ ಈ ಭಾಗದಲ್ಲಿ ಜೋಳದ ತೆನೆಗಳನ್ನ ಸೀತನಿಯನ್ನೇ ಸುಡಲಾಗುತ್ತೆ. ಸೀತನಿ ಹೊಲದಲ್ಲಿ ತಯಾರಿಸಿ ಬಿಸಿ ಬಿಸಿಯಾಗಿದ್ದಾಗಲೇ ಹಸಿರು ಕಾಳು ಸವಿಯುವುದು ಖಾದ್ಯ. ಇದ್ರ ಜೊತೆಗೆ ಬೆಲ್ಲ, ಉಪ್ಪು, ಶೇಂಗಾ ಹಿಂಡಿ, ಬದನೆಕಾಯಿ, ಅಡ್ಗಾಯಿಯನ್ನ ತಿನ್ನುವರು ಕೂಡ ಇದ್ದಾರೆ. ಒಂದೊಂದು ಭಾಗದಲ್ಲಿ ಒಂದೊಂದು ಪದಾರ್ಥವನ್ನ ಸೀತನಿ ಜೊತೆ ತಿಂತಾರೆ ಅಂತ ಹಿರಿಯ ಚಿಕ್ಕ ಮಕ್ಕಳ ವೈದ್ಯ ಮುತ್ತು ಎಂ ಮನುಗುಳಿಯವರು ತಿಳಿಸಿದರು. ನಾವು ಚಿಕ್ಕವರಿರುವಾಗ ನಮ್ಮ ಗ್ರಾಮದಲ್ಲಿ ಸಂಜೆ ವೇಳೆ ಕುಳಿಗಾರಳಿಯ ನಡುವೆ ಬೆಚ್ಚನೆಯ ಕೆಂಡದ ಮುಂಭಾಗ ಕುಳಿತು ಸುಡುವ ಎಳೆಯ ಜೋಳದ ಸೀತನಿ ಕಾಳುಗಳು ಬಿಸಿ ಬಿಸಿ ಸೀತನಿ ಜೊತೆಗೆ ಮಜ್ಜಿಗೆ, ಖಜೂರಿ, ಶೇಂಗಾ ಹಿಂಡಿ ಸವಿಯುವುದನ್ನು ನಾವು ಕಂಡಿದ್ದೇವೆ ಅಂತ ಸಿಪಿಐ ನಾನಗೌಡ ಪೊಲೀಸ್ ಪಾಟೀಲರು ತಿಳಿಸಿದರು. ಸೀತನಿ ತಿನ್ನುವ ಒಂದು ಕಾರ್ಯಕ್ರಮದಲ್ಲಿ ವೈದ್ಯ ಸಂಗಮೇಶ್ ಆರ್ ಪಾಟೀಲ್, ಚಿಕ್ಕ ಮಕ್ಕಳ ವೈದ್ಯ CN Hiregowda, ವಿಜಯಪುರದ ಹಿರಿಯ ವೈದ್ಯ ವಿಜಯಕುಮಾರ್ ಸಂಜೀವ್, ಆಸ್ಪತ್ರೆಯ ವೈದ್ಯ ಉಷಾರಾಣಿ, ಗುಪ್ತದಳ ಪೊಲೀಸ್ ಪ್ರಭುಗೌಡ ಸಾರವಾಡ್, ಪೊಲೀಸ್ ರಮೇಶ್ ಹಡ್ಪದ್, ಪರಶುರಾಮ್ ಕೋಳೂರ್, ವಿಶ್ರಾಂತ ಶಿಕ್ಷಕ ಸಂಗುಜಿ ಬಿರಾದರ್, ಎಸ್ಐ ಅಡಗಲಿ, ಅಶೋಕ್ ಕೆ ಕುಲಕರ್ಣಿ, ಹಿರಿಯ ವೈದ್ಯ ಜಾನಪದ ಕವಿ ಕಲಾವಿದ ರಾಮಲಿಂಗಪ್ಪ ಅಗ್ಸರ್, ವಿಶ್ರಾಂತ ಎಸ್ಐ ಎಂಜಿ ಬಿರಾದರ್ ಹಾಗೂ ಗ್ರಾಮದ ಮುಖಂಡರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಈಗ ಇಲ್ರಿ ಸರ್.
ಸುಡೋರಿಗೆ ಗೊತ್ತಿಲ್ಲಲ್ರಿ, ಏನು ಸುಡ್ತಾರೆ?
ಅವು ಒಬ್ಬೊಬ್ರು ಎಕ್ಸ್ಪರ್ಟ್ ಇದ್ದವ್ರು ಸುಡ್ತಾರ. ಅವು ಸುಮ್ ಸುಡ್ತೀವಿ ಅಂದ್ರೆ ಬರಂಗಿಲ್ಲ ಅದು. ಆಯ್ತಲ್ಲ ಸರ್, ನಾವು ತರಿಸ್ತೀವಿ ಬಿಜಾಪುರದ ಬೀಳೂರಿನ ದವಾಖಾನೆ ನಂದಿ ಐತೆ ಅದು, ಅಲ್ಲಿದೆ ತರಿಸ್ತೀವಿ. ಎಲ್ಲಿ? ಆ ಬೀಳೂರು ಇದಿರುತ್ತೆ ಸರ್, ಇಬ್ರಾಹಿಂಪುರ ಟ್ರೈನ್ ಗೇಟ್ ರೀ, ಅಲ್ಲೇ ಸಿಗ್ತಾವ್ರಿ ಸೀಟ್. ಒಂದು ತಿಂಗಳು.